ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ ವೀಕ್ಷಕರೇ, ನಾನಿವತ್ತು ನಾಗರ ಪಂಚಮಿ ಹಬ್ಬದ ವಿಶೇಷವಾದ ರೆಸಿಪಿ ತೊಗೊಂಬಂದಿದ್ದೀನಿ. ಹಾಗಾದರೆ ಸ್ನೇಹಿತರೆ, ನಾಗರ ಪಂಚಮಿ ಹಬ್ಬಕ್ಕೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಯಾವುದೆಲ್ಲ ಉಂಡೆ ಮಾಡ್ತೀವಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಫಸ್ಟ್ ಉಂಡೆ ಮಾಡ್ತಾ ಇರುವಂಥದ್ದು ಏನಪ್ಪ ಅಂದರೆ ಪುಟಾಣಿ ಕಾಳನ್ನು ಉಂಡೆ ನೋಡಿ, ತುಂಬಾ ಈಸಿಯಾಗಿ ಕಟ್ಕೋಬೋದು. ಅದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗಿ. ನೋಡಿ, ಪುಟಾಣಿ ಕಾಳು ಉಂಡೆ ಮಾಡೋದಕ್ಕಾಗಿ ನಾನಿಲ್ಲಿ ಪುಟಾಣಿ ಕಾಳು ತೊಗೊಂಡಿದ್ದೀನಿ, ಹಾಗೆ ಬೆಲ್ಲ. ಪುಟಾಣಿ ಕಾಳು ತುಂಬಾ ಚೆನ್ನಾಗಿ ಫ್ರೆಶ್ ಆಗಿರುವಂಥದ್ದು ತೊಗೊಳ್ಳಿ. ಹಾಗಾಗಿ ನೋಡಿ, ನಾನು ಪುಟಾಣಿ ಕಾಳು ತೊಗೊಂಡಿದ್ದೀನಿ, ಆ ಕಡೆ ಮತ್ತು ಬೆಲ್ಲ ಕೂಡ ತೊಗೊಂಡಿರೋಂಥದ್ದು, ಇವೆರಡೂ ಕೂಡ ತೊಗೊಳ್ಬೇಕು. ಆಮೇಲೆ ಮತ್ತೆ ಏನು ಮಾಡಬೇಕಂದ್ರೆ ಸ್ವಲ್ಪ ಪುಟಾಣಿ ಕಾಳು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಒಂದು ನಾಲ್ಕರಿಂದ ಒಂದು ಹಿಡಿ ಮುಟ್ಟಿಯಷ್ಟು, 4 ಮುಟ್ಟಿಯಷ್ಟು ನಾನು ಪುಟಾಣಿ ಕಾಳು ಪೌಡ್ರ್ ಮಾಡ್ಕೊಳ್ತೀನಿ. ಯಾಕಂದರೆ ಉಂಡೆ ಕಟ್ಟೋದಕ್ಕೆ ಬೈಂಡಿಂಗ್ ಬೇಕಲ್ವ, ತುಂಬಾ ಚೆನ್ನಾಗಿ ಈ ಪುಟಾಣಿ ಕಾಳು ಪೌಡ್ರ್ ಇದ್ದರೆ ತುಂಬಾ ಈಸಿಯಾಗಿ ಉಂಡೆ ಕಟ್ಕೋಬೋದು. ನಾನು ಇವಾಗ ಪುಟಾಣಿ ಕಾಳು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಬೆಲ್ಲ ಕೂಡ ಪಾಕ ಮಾಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಾವು ಉಂಡೆ ಕಟ್ಟಬೇಕಂದ್ರೆ ಮೇನ್ ಅಂದರೆ ಬೆಲ್ಲದ ಪಾಕ ಕರೆಕ್ಟಾಗಿ ಬಂದರೆ ನಮಗೆ ಉಂಡೆ ಈಸಿಯಾಗಿ ಕಟ್ಕೋಬೋದು. ಹಾಗಾಗಿ ನೋಡಿ, ತೋರಿಸ್ತಾ ಇರೋಂಥ ವಿಧಾನ ಪರ್ಫೆಕ್ಟಾಗಿ ನೋಡ್ಕೊಂಡು ನೀವು ಕೂಡ ಮಾಡ್ಕೋಬೋದು. ನಾನಿವಾಗ ಬೆಲ್ಲ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ, ಯಾಕಂದರೆ ಎರಡು ಥರ ಉಂಡೆ ಕಟ್ತಾ ಇದ್ದೀನಿ. ಇವಾಗ ನೋಡಿ, ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿದ ತಕ್ಷಣ ನಾನು ಬೆಲ್ಲ ಮುಣುಗುವಷ್ಟು ನೀರು ಹಾಕಿದ್ದೀನಿ. ಅಂದಾಜಂದರೆ ಸ್ನೇಹಿತರೆ, ಟೀ ಕುಡಿಯುವಂಥ ಲೋಟದಷ್ಟು ನೀರು ಹಾಕಬೇಕಾಗತ್ತೆ. ಇವಾಗ ಇದು ಬೆಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಟೇಸ್ಟಿಗಾಗಿ ಏಲಕ್ಕಿ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೆಲ್ಲ ಕರಗಿ ಪಾಕ ಹದವಾಗಿ ರೆಡಿ ಆಗಬೇಕು. ಅದು ಪಾಕ ಯಾವ ರೀತಿ ಅಂತ ಪೂರ್ತಿಯಾಗಿ ನೋಡಿ ನಿಮಗೂ ಕೂಡ ಹೇಳಿಕೊಡ್ತೀನಿ ಪಾಕ ಯಾವ ರೀತಿ ಆಗಬೇಕಂತ. ಸ್ನೇಹಿತರೆ, ನಾಗರ ಪಂಚಮಿ ಹಬ್ಬಕ್ಕೆ ನಮ್ಮ ಕಡೆ ಶೇಂಗಾ ಉಂಡೆ, ಎಳ್ಳಿನ ಉಂಡೆ, ಹಾಗೆ ಪುಟಾಣಿ ಕಾಳು ಉಂಡೆ ಮತ್ತು ಕರ್ದ ಅಂಟು ಹಲವಾರು ರೀತಿ ಮಾಡ್ತೀವಿ ಸ್ನೇಹಿತರೆ. ನಿಮ್ಗಾಗೋಷ್ಟು ನಾನು ತೋರಿಸ್ತಾ ಇರುವಂಥದ್ದು ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆ ನೋಡಿ, ಈಸಿಯಾಗಿ ಮಾಡುವಂಥದ್ದು ಕೂಡ ಪ್ರೊಸೆಸಿಂಗ್ ತೋರಿಸ್ತಾ ಇದ್ದೀನಿ. ನಿಮಗೆ ಕೂಡ ಈಸಿಯಾಗಿ ಅನಿಸಿದರೆ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ. ಇವಾಗ ನೋಡಿ, ಬೆಲ್ಲ ಕರಗ್ತಾ ಇರುವಂಥದ್ದು, ಪಾಕ ಕೂಡ ತುಂಬ ಚೆನ್ನಾಗಿ ಕುದೀತಾ ಇರುವಂಥದ್ದು. ಬೆಲ್ಲ ಕರಗಿ ಪಾಕ ಒಂದು ಹದವಾಗಿ ರೆಡಿ ಆಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ತಾನೆ ಇರಬೇಕು. ಮತ್ತು ಸ್ನೇಹಿತರೆ, ಸೈಡಿಗೆ ಒಂದು ಪ್ಲೇಟ್ನಲ್ಲಿ ನೀರು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಯಾಕಂದರೆ ಪಾಕ ಕರೆಕ್ಟಾಗಿ ರೆಡಿ ಆಗಿದೆಯಲ್ಲ ಅಂತ ಚೆಕ್ ಮಾಡಬೇಕಲ್ವ, ಹಾಗಾಗಿ ನಾನು ಆ ಕಡೆ ಸೈಡಿಗೆ ನೀರು ಇಟ್ಕೊಂಡಿದ್ದೀನಿ. ಪಾಕ ಚೆನ್ನಾಗಿ ರೆಡಿ ಆಗ್ತಾಯಿದೆಯಲ್ಲ ಅಂತ ನೋಡ್ತಾ ಇರಬೇಕು ನಾವು. ಯಾಕಂದರೆ ಸ್ವಲ್ಪ ಕೂಡ ಗಟ್ಟಿಯಾಗಿಬಿಡ್ತಂದರೆ ಪಾಕ ತುಂಬಾ ಹದಕ್ಕಿಂತ ಜಾಸ್ತಿನೇ ಆಗಿಬಿಡ್ತಂದರೆ ಕರೆಕ್ಟಾಗಿ ಉಂಡೆ ಬರೋದಿಲ್ಲ. ಹಾಗಾಗಿ ಪಾಕ ಚೆಕ್ ಮಾಡ್ತಾ ಇರಬೇಕಾಗತ್ತೆ. ನಾನು ಅದಕ್ಕೋಸ್ಕರ ಸೈಡಿಗೆ ನೀರು ಇಟ್ಕೊಂಡಿದ್ದೀನಿ.
ನೋಡಿ, ಬೆಲ್ಲ ಪೂರ್ತಿ ಕರಗಿರೋದ್ಮೇಲೆ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋಂಥದ್ದು. ನೋಡಿ, ಒಂದು ಪ್ಲೇಟ್ನ ನೀರಿನ ಪ್ಲೇಟ್ನಲ್ಲಿ ಹಾಕಿದ ತಕ್ಷಣ ನಾವು ಬೆಲ್ಲ ಕೆಳಗಡೆ ಹೋಗಿ ಕೂತ್ಕೊಂಡು ಎಲ್ಲ ನೀರಲ್ಲಿ ಹರಡಬಾರದು, ಒಂದೇ ಜಾಗದಲ್ಲಿ ಹೋಗಿ ಕೂತ್ಕೋಬೇಕು. ಆವಾಗ ಪಾಕ ನಮ್ಮದು ಪರ್ಫೆಕ್ಟಾಗಿ ರೆಡಿಯಾಗಿರುವಂಥದ್ದು ತಿಳ್ಕೊಬೇಕು. ನೋಡಿ, ಎಲ್ಲ ಕೂಡ ಒಂದಾಗಬೇಕು ಈ ರೀತಿ ನೀರಲ್ಲಿ. ನೋಡಿ, ಕೂಡಿದ್ರೆ ಚೆನ್ನಾಗಿ ಕೂಡಿ ಒಂದು ಉಂಡೆ ಥರ ರೆಡಿ ಆಗಬೇಕು. ಆವಾಗ ಪರ್ಫೆಕ್ಟಾಗಿ ನಮ್ಮ ಈ ಪಾಕ ರೆಡಿಯಾಗಿದೆ ಅಂತ ಅಂದ್ಕೋಬೇಕು. ಮತ್ತು ಪ್ಲೇಟ್ನಲ್ಲಿ ಕೂಡ ಸೌಂಡ್ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಆವಾಗ ಸೌಂಡ್ ಬರ್ತಾಯಿದೆ ಅಂತಂದರೆ ನಮ್ಮ ಪಾಕ ಪರ್ಫೆಕ್ಟಾಗಿ ರೆಡಿ ಆಗಿದ್ಮೇಲೆ ಇವಾಗ ಪುಟಾಣಿ ಕಾಳು ತೊಗೊಂಡಿದ್ದೀನಲ್ವ, ಅದೊಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಪಾಕ ಹಾಕಿ ನಾವಿವಾಗ ಪುಟಾಣಿ ಕಾಳು ಫಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಪುಟಾಣಿ ಪೌಡ್ರ್ ಕೂಡ ಹಾಕಿ, ಹಾಗೆ ಪ್ಲೇಟಲ್ಲಿ ಸ್ವಲ್ಪ ನೀರಿಟ್ಕೊಳ್ಳಿ. ಯಾಕಂದರೆ ಬಿಸಿ ಇರುವಂಥ ಪಾಕ ಅಲ್ವಾ, ಕೈಗೆ ತುಂಬಾ ಚಟ್ಕಿ ಕೊಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಕು. ನಾವು ಇವಾಗ ಫಸ್ಟಿಗೆ ನೋಡಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಉಂಡೆ ಕಟ್ಟೋದಕ್ಕೆ ಬರ್ತಾಯಿದೆ ಅಂತ ನೋಡ್ಕೋಬೇಕು, ಚೆಕ್ ಮಾಡಬೇಕು. ಫಸ್ಟಿಗೆ ಹಾಕಿರ್ತೀವಲ್ಲ ಪಾಕ, ಒಂದೇ ಸರ್ತಿಗೆ ಈ ರೀತಿ ಮಿಕ್ಸ್ ಆಗೋದಕ್ಕೆ ಉಂಡೆ ಕಟ್ಟೋದಕ್ಕೆ ಬರ್ತಾ ಇದೆ ಅಲ್ವ ಅಂತ ಚೆಕ್ ಮಾಡಬೇಕು. ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪುಟಾಣಿ ಪೌಡ್ರ್ ಹಾಕಿರ್ತೀವಲ್ಲ, ಬೈಂಡಿಂಗ್ ತುಂಬಾ ಚೆನ್ನಾಗಿ ಕೊಡುತ್ತೆ ಸ್ನೇಹಿತರೆ. ಇದು ತುಂಬಾ ಬಿಸಿರೋಕ್ಕೋಸ್ಕರ ನಮಗೆ ಬೇಗ ಬೇಗ ಉಂಡೆ ಕಟ್ಟಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಕೂಡ ತಡ ಮಾಡಿದೀವಿ ಅಂದರೆ ನಮಗೆ ಉಂಡೆ ಬೇಗ ಬೇಗ ಮಾಡಿಕೊಂಡ್ರೆ ಫಾಸ್ಟಾಗಿ ಆಗುತ್ತೆ, ಇಲ್ಲಾಂದರೆ ಹಾಗೆ ಉಳಿದು ಬಿಡುತ್ತೆ. ಯಾಕಂದರೆ ಗಟ್ಟಿ ಆದಮೇಲೆ ನಮಗೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ನಿಮಗೆ ಮತ್ತೆ ಸ್ವಲ್ಪ ಜಾಸ್ತಿನೇ ಗಟ್ಟಿಯಾಗಿದೆ ಅಂತ ಅಂದ್ಕೊಂಡ್ರೆ ಒಂದು ಸ್ವಲ್ಪ ಅದೇ ಬಾಣಲಿ ಸ್ವಲ್ಪನೇ ಸ್ವಲ್ಪ ಬಿಸಿ ಮಾಡಿದ್ರೆ ಮತ್ತೆ ಪಾಕ ಏನಾಗುತ್ತೆ, ಸ್ವಲ್ಪ ಮೆಲ್ಟ್ ಆಗುತ್ತೆ, ಮತ್ತೆ ನೀವು ಉಂಡೆ ಕಟ್ಕೋಬೋದು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಈಸಿಯಾಗಿ ಪರ್ಫೆಕ್ಟಾಗಿ ಉಂಡೆ ರೆಡಿ ಆಗ್ತಾ ಇರುವಂಥದ್ದು. ಎಷ್ಟು ಸರಳವಾಗಿ ನಾನಿವತ್ತು ಪುಟಾಣಿ ಕಾಳಿನ ಉಂಡೆ ಕಟ್ಟಿದ್ದೀನಿ ವೀಕ್ಷಕರೇ. ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ನಿಮ್ಮ ಕಡೆ ಪಂಚಮಿ ಹಬ್ಬಕ್ಕೆ ಇದೇ ರೆಸಿಪಿಗಳು ಮಾಡ್ತೀರಾ ಅಂತ ನನಗೆ ಹೇಳಿ. ನೋಡಿ, ಸ್ವಲ್ಪ ಬಿಸಿ ಇರೋದಲ್ವ, ಕೈ ತುಂಬಾ ತಾಗ್ತಾ ಇರುತ್ತೆ. ಸ್ವಲ್ಪ ತಣ್ಣೀರು ಅಪ್ಲೈ ಮಾಡ್ಕೊಳ್ತಾ ನೀವು ಕಟ್ಟಬೇಕು. ಯಾಕಂದರೆ ಒಬ್ರೊಬ್ರಿಗೆ ಈ ಬಿಸಿ ಬಿಸಿ ಇರುವಾಗ ಕಟ್ಟೋದಕ್ಕೆ ಬರುತ್ತೆ, ಒಬ್ಬರು ಬರೋದೇ ಇರೋರು ಸ್ವಲ್ಪ ನೀರು ಹಚ್ತಾ ಕಟ್ಟಬೇಕಾಗತ್ತೆ. ನೋಡಿ ಸ್ನೇಹಿತರೆ, ವೀಕ್ಷಕರೇ, ಪುಟಾಣಿ ಕಾಳು ಉಂಡೆ ರೆಡಿ ಆಯಿತು. ಇವತ್ತಿನ ನಮ್ಮ ವಿಶೇಷವಾದ ನಾಗರ ಪಂಚಮಿ ಹಬ್ಬದ ರೆಸಿಪಿ ರೆಡಿ ಆಯಿತು. ಹಾಗೇ ಸ್ನೇಹಿತರೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಮತ್ತು ಉಳಿದಿರೋಂಥ ಪಾಕದಲ್ಲಿ ನಾನಿವಾಗ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಎಳ್ಳಿನ ಉಂಡೆ ಯಾವ ರೀತಿ ಕಟ್ಬೋದಂತ. ಖಂಡಿತವಾಗಿ ಅದು ಕೂಡ ವಿಡಿಯೋ ಖಂಡಿತವಾಗಿ ನೋಡ್ಕೊಂಡು ಹೋಗಿ, ಈಸಿಯಾಗಿ ನೀವು ಕೂಡ ಎಳ್ಳಿನ ಉಂಡೆ ಕಟ್ಕೋಬೋದು. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.